ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕೃಷ್ಣ ಹರಿ ಮಂತ್ರ ದಿಲೆ ರಾಮ, ಮಂತ್ರ ದಿಲೆ ರಾಮ, ಮಂತ್ರ ದಿಲೆ ರಾಮ, ಕೃಷ್ಣ ಹರಿ ಮಂತ್ರ ದಿಲೆ ರಾಮ, ಕೃಷ್ಣ ಹರಿ ಮಂತ್ರ ದಿಲೆ ರಾಮ, ಕೃಷ್ಣ ಹರಿ ಮಂತ್ರ ದಿಲೆ ರಾಮ.
ಪ್ರಿಯ I K News Kannada twenty four into seven ವೀಕ್ಷಕರೇ, so B K nine news, so K J News India ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆಯಾದಂಥ ಬಸವಕಲ್ಯಾಣ ತಾಲೂಕಿನ ನಿರ್ಗುಡಿ ಗ್ರಾಮ ಹತ್ರ ಬಂದಿದ್ದೇವೆ. ಇಲ್ಲಿ ಭಾಗ್ಯವಂತಿ ಉತ್ಸವ ಹಾಗೂ ಶ್ರೀ ಮಹಾಲಕ್ಷ್ಮಿ ಉತ್ಸವ ಈ ಸಂದರ್ಭದಲ್ಲಿ ನಮ್ಮ I K News Kannada twenty four into seven ಜೊತೆಗೆ ಬರ್ತಾ ಇದ್ದಾರೆ. ಇಲ್ಲಿಂದ ಕಾರ್ಯಾಧ್ಯಕ್ಷರು ನಮ್ಮ I K News Kannada twenty four into seven, B K nine news, K J News India ಹತ್ರ ಲೈವ್ ಬರ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇದು ಉತ್ಸವ ಯಾವ ರೀತಿ ಮಾಡ್ತಾ ಇದ್ರಿ ಮತ್ತು ವಿಶೇಷ ಬೀದರ್ ಜಿಲ್ಲೆ ಹಾಗೂ ಬಸವ ಕಲ್ಯಾಣ ವಿಶೇಷ ಮಹಾಜನತೆಗೆ ತಮ್ಮ ವತಿಯಿಂದ ತಾವು ಏನು ಸಂದೇಶ ಕೊಡ್ಬೋದು?
ಸರ್, ಭಾಗ್ಯವಂತಿ ತಾಯಿದ ಏನು ಉದ್ದೇಶ ಅಂತಂದ್ರೆ, ಇಲ್ಲಿ ಮಠ ಮಾಡಿದ ನಂತರ ಈಗ ಹತ್ತು ವರ್ಷ ಆಗ್ತಿದ್ದಾರೆ. ಹತ್ತು ಹತ್ತು ವರ್ಷದಿಂದ ಅಂದ್ರೆ ಸಣ್ಣ ಸಣ್ಣ ಮಾಡ್ಕೊಂಡು ಬರ್ತಿದ್ದಾರೆ ಸರ್ ಮೊದಲಿನಿಂದ. ಈಗ ನಾಲ್ಕು ವರ್ಷದಿಂದ ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದ್ದೇವೆ. ಈ ವರ್ಷ ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡಿದ್ದೇವೆ ಈ ವರ್ಷ. ನಮ್ಮ ಮಠಾಧೀಶರು ಬರ್ತಾರೆ ಬೀದರ್ ಜಿಲ್ಲೆದಾಗ, ಮತ್ತು ನಮ್ಮ ಬೀದರ್ ಜಿಲ್ಲೆ ಸಂಸದರು, ಶಾಸಕರು, ಮತ್ತು ಹುಮ್ನಾಬಾದ್ ಶಾಸಕರು, ಏನು ಸಣ್ಣ ಸಣ್ಣವ್ರು ಎಲ್ಲರೂ ಪ್ರಮಾಣದಿಂದ ಬರ್ತಾ ಇದ್ದಾರೆ ಎಲ್ಲರೂ. ಮತ್ತು ಸಂಗೀತ ಕಲಾವಿದರು ಬರ್ತಾ ಇದ್ದಾರೆ.
ಸರ್, ಮತ್ತೊಂದು ವಿಷಯ, ಈ ಈ ಶುಭ ಕಾರ್ಯಕ್ರಮಕ್ಕೆ ಮಠಾಧೀಶರು ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಇಲ್ಲಿ ಮಠಾಧೀಶರಂದರೆ ಹಿರನಾಗಾಂವದ ಜೈ ಶಾಂತಲಿಂಗೇಶ್ವರ ಶಿವಾಚಾರ್ಯ ಬರ್ತಾ ಇದ್ದಾರೆ. ಕಲ್ಲೂರಿನ ಮೃತ್ಯುಂಜಯ ಶ್ರೀಗಳು ಬರ್ತಾ ಇದ್ದಾರೆ. ಖೇಳಿಗೆಯಿಂದ ಶಿವಲಿಂಗೇಶ್ವರ ಮಹಾ ಶಿವ ಶಿವಾಚಾರ್ಯ ಬರ್ತಾ ಇದ್ದಾರೆ. ಅದರಂತೆ ನಮ್ಮ ಅಭಿನವ ಗಲಲಿಂಗ ರುದ್ರಮುನಿ ಶಿವಾಚಾರ್ಯ ಬಸವಕಲ್ಯಾಣದಿಂದ ಬರ್ತಾ ಇದ್ದಾರೆ. ಅದರಿಂದ ಚೇಡಾಮ್ಲಿಂದ ಶಿವಸಿದ್ದೇಶ್ವರ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಅದರ ಅದೇ ರೀತಿಯಾಗಿ ಬೀದರ್ನ ಸಂಸದರಾದಂಥ ಶ್ರೀ ಸಾಗರ್ ಖಂಡ್ರೆ ಕೂಡ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ನಮ್ಮ ಬಸವ ಹುಮ್ನಾಬಾದ್ ಶಾಸಕರಾದಂಥ ಸಿದ್ದು ಪಾಟೀಲ್ ಅವರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಸರ್, ಮಾತಾಜಿಯವ್ರ ಹೆಸರು ಏನಿದೆ ಸರ್?
ಮಾತಾಜಿ ಹೆಸರು ಶ್ರೀ ಭಾಗ್ಯವಂತಿ ತಾಯಿ.
ಅವ್ರ ಪರವಾಗಿ ಅವ್ರದ್ದೇನು ಫಾಲೋವರ್ಸ್ ಇದ್ದಾರೆ, ಸದ್ಭಕ್ತರಿದ್ದಾರೆ, ಅವ್ರ ಪರವಾಗಿ ಏನು ಹೇಳ್ತೀರಿ ಸರ್ ನಿಮ್ಮ ಪರವಾಗಿ ಸರ್?
ಅವ್ರಿಗೆ ಹೇಳೋದಂದ್ರೆ ಒಂದೇ, ನಮ್ಮ ಭಾಗ್ಯವಂತಿ ತಾಯಿಗೆ ಎಲ್ಲರೂ ಒಳ್ಳೆ ರೀತಿ ನೋಡಿಕೊಂಡು ಒಳ್ಳೆ ರೀತಿಯಿಂದ ಹೋಗೋದು, ಅವರಿಗೆ ನೀವು ಹ್ಯಾಂಗೆ ಮೆಚ್ಚುಗೆ ಅವ್ರಿಗೆ ಆಶೀರ್ವಾದ ತೋತ್ರಿ, ಅದರಿಂದ ಒಳ್ಳೇದಾಗ್ತಂತ ನಾನು ಬಯಸ್ತಾ ಇರ್ತೇನೆ ಸರ್.
ಸರ್, ಕಾರ್ಯಕ್ರಮ ಯಾವಾಗ ಸ್ಟಾರ್ಟ್ ಅದ ಮತ್ತು ಯಾವತ್ತು ಕೊನೆ ದಿವಸ?
ಸರ್, ಇವತ್ತು ಕಾರ್ಯಕ್ರಮ ಸ್ಟಾರ್ಟ್. ಇವತ್ತು ಗದ್ದಿ ಲಕ್ಷ್ಮೀ ದೇವಿದ ಇಪ್ಪತ್ತೊಂಬತ್ತನೇ ತಾರೀಕು ಗದ್ದಿ ಲಕ್ಷ್ಮೀ ದೇವಿಯ ಪಲ್ಲಕ್ಕಿ ಇರುತ್ತೆ ಸರ್. ಬೆಳಗ್ಗೆ ಅಭಿಷೇಕ ಪಲ್ಲಕ್ಕಿ, ಆಮೇಲೆ ಮೆರವಣಿಗೆ. ಮೆರವಣಿಗೆ ಆದ ತಕ್ಷಣ ಸಂಗೀತ ಕಾರ್ಯಕ್ರಮ ಇತ್ತು ಸರ್. ಇವಾಗ ಅಂದ್ರೆ ನಮ್ಮದು ಗಜಾನಂದ ಮಹಾರಾಜರು ಬೀದರ್ನಿಂದ ಬಂದಿದ್ದರು. ಅವ್ರು ಏನು ಮಾಡಿದ್ರು ಅಂದ್ರೆ ವಚನಗಳು ಹೇಳಿದ್ರು, ಅಂದ್ರೆ ವಚನ ಪಠಣ ಮಾಡಿದ್ರು ಇಲ್ಲೆಲ್ಲ. ಆಮೇಲೆ ಸಂಗೀತ ನಮ್ಮ ದೇ ಸುಭಾಷ್ ಮಾಸ್ಟರ್ ಅವರು ಸಂಗೀತ ನಡೆಸ್ಕೊಟ್ರು ಸರ್. ಅದರ ಜೊತೆಯಲ್ಲಿ ನಾಳೆ ಬೆಳಗ್ಗೆ ಭಾಗ್ಯವಂತ ಆಯುಧ ಅಭಿಷೇಕ, ನಂತರ ಪಲ್ಲಕ್ಕಿ ಮೆರವಣಿಗೆ ಮತ್ತು ಒಂದು ಗಂಟೆಗೆ ರತ್ ಧರ್ಮಸಭೆ ಕಾರ್ಯಕ್ರಮ ಇರುತ್ತೆ ಸರ್.
ಓಕೆ, ತಮ್ಮ ಹೆಸರು ಸರ್?
ಶರಣಬಸಪ್ಪ ಖಾನಾಪುರ ಅಂತ ಕಮಿಟಿ ಕಾರ್ಯಾಧ್ಯಕ್ಷ ಇದ್ದೀನಿ ಸರ್.
ಕಮಿಟಿದವ್ರು ಏನಿದ್ರು ಸರ್? Okay, thank you.
ನಾನು ಸಂತೋಷ್ ಬಿರಾದರ್ ಅಂತೇಳಿ ಕಮಿಟಿ ಅಧ್ಯಕ್ಷರಿದ್ದರು ಸರ್. ಹಾಂ.
तो जैसा कि ये लाइव कवरेज बना रहे थे हम बीदर जिले के बसवकल्याण तालुके से, निर्गुड़ी से, यहाँ के जो सद्भक्तगण है माता जी के, उन्होंने अध्यक्ष कार्याध्यक्ष ने अभी हमारे B K nine news live media channel, I K news Kannada twenty four into seven, K J news India से उन्होंने सभी कर्नाटक, महाराष्ट्र, आंध्रा सभी सद्भक्तगणों को यहाँ आकर यहाँ का माता जी का आशीर्वाद ले बोल के अभी हमारे B K nine news live media channel, I K news Kannada twenty four into seven और केजे न्यूज इंडिया से लाइव बातचीत कर लाइव बातचीत स्पीच की है। ये खबर दे रहे थे हम विशेष करके कर्नाटक राज्य के बीदर जिले से बसव कल्याण साल का। ऐसे नए न्यूज अपडेट देखने के लिए देखते रहिए B K nine news live media channel, I K news Kannada twenty four into seven, K J news India, हर कदम हर वक्त आपके साथ।
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.